ನಮಸ್ಕಾರ ಯೂಟ್ಯೂಬ್ ವೀಕ್ಷಕರಿಗೆ, Brahmajnana ಶಂಕರ್ ಪ್ರಸಾದ್ ಗುರೂಜಿ ಮಾತಾಡ್ತಾ ಇರೋದು. ಎರಡು ಸಾವಿರದ ಇಪ್ಪತ್ನಾಲ್ಕು ತುಲಾ ರಾಶಿ ಪ್ರಕಾರದಲ್ಲಿ ಈ ವರ್ಷ ಹೇಗಿದೆ ಜೀವನ? ತುಂಬಾ ಕಷ್ಟಪಟ್ಟಿದ್ದೀವಿ, ತುಂಬಾ ತೊಂದರೆ ಇದೆ. ಹೊಸ ವರ್ಷದಲ್ಲಿ ಹೊಸ ಭವಿಷ್ಯವಾಗಿ ಯಾವ ತರ ಇರುತ್ತೆ, ಹೊಸ ಕಾರ್ಯ ನಾವು ಯಾವ ತರ ಮಾಡ್ಬೋದು, ಹೊಸ ವರ್ಷದಲ್ಲಿ ನಾವು ಏನಾದರೂ ಒಂದು ಸಾಧನೆ ಮಾಡ್ಬೋದಾ, ಏನಾದರೂ ಒಂದು ನಾವು ಕಣ್ಣಿಗೆ ಕಂಡಿದ್ದು ಕೈಗೆ ಬರ್ತಕ್ಕಂಥ ವಸ್ತುಗಳನ್ನು ನಾವು ಕೈ ಸೇರ್ಬೋದಾ? ಎಲ್ಲ ನಾವು ಅಲ್ಲಲ್ಲಿ ದುಡ್ಡು ಹಾಕಿದ್ದೀವಿ, ಯಾವುದು ಕೈ ಹಾಕ್ಬೇಕನ್ನೋದು ಭಯ ಬರ್ತಾ ಇದೆ, ಆಲೋಚನೆ ಮಾಡ್ತಾ ಇದೀವಿ, ಟೆನ್ಷನ್ ಆಗ್ತಾ ಇದೆ ಅನ್ನೋರು ಎರಡು ಸಾವಿರ ಇಪ್ಪತ್ನಾಲ್ಕು ತುಲಾರಾಶಿ ಈ ವರ್ಷದಲ್ಲಿ ಶುಕ್ರ ಅಧಿಪತಿ, ಶುಕ್ರ ಬಹಳ ಪವರ್ಫುಲ್ ಇರತಕ್ಕಂಥ ರಾಶಿ ಅಧಿಪತಿ. ಜೀವನದಲ್ಲಿ ಏನಾದ್ರೂ ಒಂದು ಒಳ್ಳೆಯದನ್ನ ಕಾಣಬೇಕು, ಒಳ್ಳೆಯದನ್ನ ಮಾಡಬೇಕು, ನಮ್ಮ ಕೆಲಸ ಕಾರ್ಯದಲ್ಲಿ ಮುಂದೆ ಬರಬೇಕಂದ್ರೆ ನೀವು ಖಂಡಿತವಾಗಿ ಮುಂದೆ ನುಗ್ಗಿ, ಮುಂದೆ ಪ್ರಯತ್ನ ಮಾಡಿ, ದೊಡ್ಡವರಿಂದ ಆಶೀರ್ವಾದ ತಗೊಳ್ಳಿ, ಮನೆ ದೇವರಿಂದ ಆರಾಧನೆ ಮಾಡಿ, ಕುಲದೇವರ ಯಾತ್ರೆ ಮಾಡಿ, ಸಾಧ್ಯವಾದಷ್ಟು ಮನೆ ದೇವರಿಗೆ ತುಪ್ಪ ದೀಪವನ್ನು ಆರಾಧನೆ ಮಾಡಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಫಲಾಫಲ ತಮಸ್ಯಕ ಖಂಡಿತ ಸಿಗಂತ ಮಾರ್ಗದರ್ಶನ ಇರುತ್ತೆ. ಕೆಟ್ಟದ್ದು ಆಲೋಚನೆಯನ್ನು ಯಾವುದು ಮಾಡಕ್ ಹೋಗಬೇಡಿ, ಹೊಸ ಥಿಂಕು ಒಳ್ಳೆ ಥಿಂಕ್ ಮಾಡಿ. ಈ ರಾಶಿ ತುಲಾರಾಶಿಯವರಿಗೆ ತುಂಬಾ ತುಂಬಾ ಅನುಕೂಲ ಆಗುತ್ತೆ. ನಾವು ಯಾವುದೋ ಮಾಡ್ಬೇಕು ಬಿಡಪ್ಪ, ಅಡ್ಡಗೋಡಿಲಿ ದೀಪ ಇಟ್ಟ ತರ ಮಾತಾಡಕ್ ಹೋಗ್ಬೇಡಿ. ಮಾಡಿದ್ದವನು ಮಾರಾಯ, ಯಾರೋ ಮಾಡ್ತಾರಂತ ನಾವು ಮಾಡಕ್ ಹೋಗ್ಬಾರ್ದು. ನಮ್ಮ ದಾರಿ ಏನಿದೆ, ನಮ್ಮ ರೂಟ್ ಏನಿದೆ, ನಮ್ಮ ಮನಸ್ಸಿನ ಭಾವನೆಗಳೇನಿದೆ, ಮತ್ತು ನಮ್ಮ ಬುದ್ಧಿ ಬಿಡಬಾರ್ದು, ಪರಬುದ್ಧಿ ಹಿಡಿಬಾರ್ದು ಅಂತಾರೆ ನೋಡಿ. ಪರವರ ಬಗ್ಗೆ ಆಲೋಚನೆ ಮಾಡಬಾರ್ದು, ನಮ್ದು ನಾವೇ ಆಲೋಚನೆ ಮಾಡ್ಬೇಕು. ಅಂಥವ್ರು ತುಲಾರಾಶಿ ಪ್ರಕಾರದಲ್ಲಿ ತುಂಬಾ ಒಳ್ಳೆ ಮಾರ್ಗದರ್ಶನ ಇದೆ. ತುಲಾರಾಶಿ ಪ್ರಕಾರದಲ್ಲಿ ವಜ್ರ ಬರುತ್ತೆ. ವಜ್ರ ಅಂದ್ರೆ ವೈಟ್ ಹರಳು. ವೃಷಭಗ ಮತ್ತು ಇದು ತುಲಾರಾಶಿಗೆ ವಜ್ರ ಬರುತ್ತೆ. ವೈಟ್ ಹರಳವನ್ನು ನೀವು ದರ್ಶಿದ ನಿಜ ಇತ್ತಂದ್ರೆ ತುಂಬಾ ವಜ್ರ ರೂಪದಲ್ಲಿ, ವಜ್ರ ಅಂದ್ರೆ ಈ ರಾಜಕಾರಣಿಗಳು ಎಷ್ಟೋ ಜನ ನೋಡಿ ವೈಟ್ ಬಟ್ಟೆ ಹಾಕೊಂಡವರು ಇವತ್ತು ತಳ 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 ಹೊಳಿತಾ ಇರ್ತಾರ, ವಜ್ರ ರೂಪದಲ್ಲಿ ಮಾತಾಡ್ತಾ ಇರ್ತಾರ, ಮಾತಿನ ಚಾತುರವಾಗಿರುತ್ತೆ, ಮಾತಿನ ಒಂದು ಛಲ ಇರ್ತದ, ಮಾತಿನ ಒಂದು ಧೈರ್ಯ ಇರುತ್ತೆ. ಅಂತವರು ತುಲಾರಾಶಿಯವರು ಒಳ್ಳೆ ಚತುರ್ಥ ಚಾತುರವಾಗಿ ಮಾತಾಡ್ಬೋದು, ಎಲ್ಲರಿಗೆ ಒಳ್ಳೇದಾಗ್ಬೇಕಂತ ಒಂದು ಮಾರ್ಗದರ್ಶನ ಇರುತ್ತೆ. ಶನಿ ಮಹಾತ್ಮ ಟೆಂಪಲ್ಗೆ, ಆಂಜನೇಯ ಸ್ವಾಮಿ ಟೆಂಪಲ್ಗೆ ಈ ಹೆಸರು ತುಲಾರಾಶಿಯವರು ಆರಾಧನೆ ಮಾಡ್ಕೊಂಡು ಬನ್ನಿ, ಖಂಡಿತ ಒಳ್ಳೇದಾಗುತ್ತೆ. ಪಂಚಲೋಹದಲ್ಲಿ ವಜ್ರವನ್ನು ನವರತ್ನ ಆಗಿರ್ಬೋದು, ಪಂಚಲೋಹದ ಉಂಗುರದಲ್ಲಿ ವಜ್ರ ವೈಟ ಹರಳಾಗ್ಬೋದು. ದರ್ಶಕ್ಕೊಂದು ಅವಕಾಶ ಮಾಡ್ಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತೆ. ಎಲ್ಲರಿಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರಿಗೆ ಒಳ್ಳೇದಾಗಲಿ. ನಮಸ್ಕಾರ. Brahmajnana ಶಂಕರ ಪ್ರಸಾದ್ ಗುರೂಜಿ ಯೂಟ್ಯೂಬ್ ವೀಕ್ಷಕರಿಗೆ.